ನಮಸ್ಕಾರ ಸ್ನೇಹಿತರೆ, ಇಂದು ನಾವೆಲ್ಲರೂ ಅತ್ಯಂತ ಪವಿತ್ರ ದಿನವಾದ ಶ್ರೀರಾಮನವಮಿಯನ್ನು ಆಚರಿಸುತ್ತಿದ್ದೇವೆ. ಇದು ದೇವರು ರಾಮಚಂದ್ರನ ಜನ್ಮದಿನ ಅಷ್ಟೇ ಅಲ್ಲ, ಧರ್ಮ, ಸತ್ಯ ಮತ್ತು ನೀತಿಯ ವಿಜಯದ ಸಂಕೇತವೂ ಹೌದು. ಇಂದು ನಾವೆಲ್ಲರೂ ಶ್ರೀರಾಮನವಮಿಯ ಹಿಂದಿರುವ ಪವಾಡಮಯ ಕಥೆಯನ್ನು ಕೇಳೋಣ. ಬನ್ನಿ, ರಾಮಾಯಣದ ಶುಭಾರಂಭದತ್ತ ನಾವು ಪ್ರಯಾಣ ಮಾಡೋಣ. ಬಹುಕಾಲ ಹಿಂದೆ ಅಯೋಧ್ಯ ಎಂಬ ಪವಿತ್ರ ನಗರವನ್ನು ದಶರಥ ಮಹಾರಾಜನು ಆಳುತ್ತಿದ್ದ. ಅವರು ಧರ್ಮನಿಷ್ಠ, ಪ್ರಜಾಹಿತದ ಅಧಿಕಾರಿಯಾಗಿದ್ದರು. ಅವರಿಗೆ ಒಂದೇ ಒಂದು ದುಃಖವಿತ್ತು, ಅಂದರೆ ಮಕ್ಕಳಿಲ್ಲದ ದುಃಖ. ದಶರಥನಿಗೆ ಮೂರು ಪತ್ನಿಗಳು, ಕೌಸಲ್ಯ, ಕೈಕೇಯಿ ಮತ್ತು ಸುಮಿತ್ರಾ. ಅವರು ಎಲ್ಲರೂ ಸಂತಾನಾಶಾಭಿಯೋಗವನ್ನು ಹೊಂದಿದ್ದರು. ಆಗ ದಶರಥನು ಮಹರ್ಷಿ ವಶಿಷ್ಠರ ಸಲಹೆಯಂತೆ ಪುತ್ರಕಾಮೇಷ್ಟಿ ಯಾಗವನ್ನು ನಡೆಸಿದ. ಆ ಯಾಗದ ಫಲವಾಗಿ ದೇವತೆಗಳು ಅಗ್ನಿದೇವನ ಮೂಲಕ ಪಾಯಸವನ್ನು ಒದಗಿಸಿದರು. ದಶರಥನು ಆ ಪಾಯಸವನ್ನು ತನ್ನ ಪತ್ನಿಗಳ ನಡುವೆ ಹಂಚಿದ. ಕೌಸಲ್ಯ ರಾಮಚಂದ್ರನಿಗೆ ಜನ್ಮ ನೀಡಿದರು. ಕೈಕೇಯಿ ಭರತನಿಗೆ ಜನ್ಮ ನೀಡಿದರು. ಸುಮಿತ್ರ ಲಕ್ಷ್ಮಣ ಮತ್ತು ಶತ್ರುಘ್ನರಿಗೆ ಜನ್ಮ ನೀಡಿದರು. ಅಷ್ಟೇ ಅಲ್ಲ, ರಾಮನು ಯಾರೂ ಅಲ್ಲ, ಅವರು ವಿಷ್ಣುವಿನ ಅವತಾರ. ರಾವಣನ ದುರಾಚಾರವನ್ನು ನಾಶಮಾಡಲು ಲೋಕಕ್ಷೇಮಕ್ಕಾಗಿ ಅವನು ಮಾನವ ರೂಪದಲ್ಲಿ ಭೂಮಿಗೆ ಬಂದನು. ರಾಮನು ಜನಿಸಿದ ದಿನವೇ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ದಿನ. ಇದೇ ನಾವು ರಾಮನವಮಿ ಎಂದೇ ಆಚರಿಸುತ್ತೇವೆ. ಅಂದು ಅವನು ಜನಿಸಿದಾಗ ಅಯೋಧ್ಯದಲ್ಲಿ ಹರ್ಷ, ಉಲ್ಲಾಸ, ಮಂಗಳಧ್ವನಿ, ಗಾನ, ನೃತ್ಯ ಎಲ್ಲೆಲ್ಲೂ ಸಂಭ್ರಮ. ಇಂದಿನ ದಿನ ನಾವು ರಾಮನ ಪುಟ್ಟ ಕಲ್ಲಿನ ಮೂರ್ತಿಯನ್ನು ಪೂಜಿಸುತ್ತೇವೆ. ರಾಮನು ಧರಿಸಿದ ಸತ್ಯದ ಮಾರ್ಗವನ್ನು ನೆನಪಿಸುತ್ತೇವೆ. ರಾಮಾಯಣದ ಪಾಠಗಳನ್ನು ಓದುತ್ತೇವೆ ಮತ್ತು ರಾಮನ ಭಕ್ತಿಯಲ್ಲಿ ಲೀನರಾಗುತ್ತೇವೆ. ರಾಮನು ನಮ್ಮ ಜೀವನದಲ್ಲಿ ಧರ್ಮ, ಶಾಂತಿ ಮತ್ತು ಸತ್ಯವನ್ನು ಬೆಳಗಿಸಲಿ. ಅವರ ಆದರ್ಶಗಳು ನಮ್ಮ ಬದುಕಿಗೆ ಮಾರ್ಗದರ್ಶನವಾಗಲಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ.